ಸಾರ್ವಜನಿಕರ ಸಾವಿರಾರು ಸಮಸ್ಯೆಗಳು, ಪಂಚಾಯಿತಿ ಸದಸ್ಯರ ನೀರವ ಮೌನ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಎರಡು ಪಂಚಾಯಿತಿಗಳ ಕಾರ್ಯ, ಗ್ರಾಮ ಪಂಚಾಯಿತಿ ಅಧಿಕಾರಿ ಹಾಗೂ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯ. ಹೌದು, ಗ್ರಾಮ ಪಂಚಾಯಿತಿಗೆ 15 ದಿನಕ್ಕೊಮ್ಮೆ ಬರುವ ಪಿಡಿಒ ಗ್ರಾಮ ಸಭೆಗಳನ್ನೇ ಮಾಡದೆ ಸದಸ್ಯರ ಮನೆ ಹತ್ತಿರ ಹೋಗಿ ಸಹಿ ಪಡೆದು ಅನುದಾನ ದುರುಪಯೋಗ ಮಾಡ್ತಾರೆ ಅಂತ ಆರೋಪಿಸಿ ಗ್ರಾಮ ಪಂಚಾಯತ್ ಸದಸ್ಯರಿಂದಲೇ ಗ್ರಾಮ ಪಂಚಾಯಿತಿ ಮುಂಭಾಗ ಬೆಳ್ಳಂಬೆಳಗ್ಗೆ ದಿಢೀರ್ ಪ್ರತಿಭಟನೆ ನಡೆಸಲಾಯಿತು. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿಯ ಅಕ್ಕಿರಾಂಪುರ ಗ್ರಾಮ ಪಂಚಾಯತ್ ಕಚೇರಿ ಮುಂದೆ ಗ್ರಾಮ ಪಂಚಾಯತ್ ಸದಸ್ಯರಿಂದಲೇ ಪ್ರತಿಭಟನೆ ನಡೆಸಿರುವ ಘಟನೆ ನಡೆದಿದೆ. ಕಂದಾಯ ವಸೂಲಾತಿಯ ಮಾಹಿತಿ ಕೇಳಿದ್ರೆ ಪುಸ್ತಕಗಳೇ ಕಚೇರಿಯಲ್ಲಿ ಇಲ್ಲ, ಕಳೆದಿವೆ, ನಕಲು ರಸೀದಿಗಳು ನನಗೆ ಹಿಂದಿನ ಪಿಡಿಒ ನೀಡಿಲ್ಲ ಅಂತಾರೆ ಅಂತ ಒಡಾಪೆಯ ಉತ್ತರ ನೀಡ್ತಾರೆ ಎನ್ನುವಂತ ಆರೋಪ ಕೂಡ ಮಾಡಿದ್ರು. ಅಂಗಡಿ ಮಳಿಗೆ ಮತ್ತು ತರಕಾರಿ ಸಂತೆಯ ಹರಾಜು ಅವಧಿ ಮುಗಿದು ವರ್ಷಗಳೇ ಕಳೆದು ಹೋಗಿದ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಅದರ ಮಾಹಿತಿಯ ನೀಡದೆ ಗೌಪ್ಯವಾಗಿ ಇಡುತ್ತಿರೋದು ಯಾಕೆ ಅಂತ ಪ್ರಶ್ನೆ ಮಾಡಿದ್ರು. ಅಕ್ಕಿರಾಂಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷೆಯ ಪತಿ ನಾಗರಾಜು ಮತ್ತು ಪಿಡಿಒ ರವಿಕುಮಾರ್ ಏಕಪಕ್ಷೀಯ ನಿರ್ಧಾರಕ್ಕೆ ಬೇಸತ್ತು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತಿದ್ದೇವೆ ಅಂತ ಗ್ರಾಮ ಪಂಚಾಯತ್ ಸದಸ್ಯರಾದ ಮಧುಸೂದನ್ ಮತ್ತು ಲೋಕೇಶ್ ಅವರು ತಿಳಿಸಿದರು. ನರೇಗಾ ಕಾಮಗಾರಿಯ ಕ್ರಿಯಾ ಯೋಜನೆ ಅಧ್ಯಕ್ಷೆಯ ಪತಿರಾಯ ಮಾಡ್ತಾರೆ, ಪಿಡಿಒ ನೆಪ ಮಾತ್ರಕ್ಕೆ ಬಂದು ಹೋಗ್ತಾರೆ. ಗೃಹ ಸಚಿವರು ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ನಮ್ಮ ಗ್ರಾಮ ಪಂಚಾಯತ್ ಸಮಸ್ಯೆಯನ್ನ ತನಿಖೆ ನಡೆಸಿ ಬಗೆಹರಿಸಬೇಕಿದೆ ಅಂತ ಆಗ್ರಹಿಸಿದ್ರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಸ್ವಾಮಿ, ಪಿಡಿಒ ಮೇಲೆ ಅಕ್ರಮ ಹಾಕ್ಕೊಳ್ರಿ, ಯಾರ ಮಾತು ಕೇಳ್ಬೇಡ್ರಿ. ಪಿಡಿಒ ಇರೋ ಜವಾಬ್ದಾರಿ ಅದು.
ಕೊಡಿ, ಲೆಕ್ಕ ತಗೊಳ್ಳಿ.
ಅಂಥದ್ದು ಪಿಡಿಒಗೆ ಸದಾ ಹಾಕ್ಬಿಟ್ರೆ ಹೆಂಗೆ?
ಪ್ರತಿಯೊಂದಕ್ಕೂ ಈ ವಿಚಾರವಾಗಿ 2022 ನೀವು ಬಂದಾಗಿಂದ ದೊಡ್ಡ ಸಿದ್ದಯ್ಯವ್ರಿಗೂ ಸಮೇತನು ಅಕ್ರಮ ಆಗಿದೆ, ತನಿಖೆ ಮಾಡಿ, ತನಿಖೆ ಮಾಡಿ ಅಂತ ನೋಡಿ.
ಇಲ್ಲ ಅಂದ್ಮೇಲೆ ಏನಕ್ಕೆ
ಒಂದೆಲ್ಲ ನನಗೆ ಗೊತ್ತಿಲ್ಲ.
ಅಲ್ಲ.
ಬಾ ಬಾ, ಬೇಗ ಆಯ್ತು. ಬಂದು ಮಾತಾಡಿ.
ಅವ್ರು ಬಂದ್ರೆ ಅವ್ರು ಬರಂಗಿಲ್ಲ.
ಎಲ್ಲ ನಾನು ತನಿಖೆ ಮಾಡ್ಸೋಣ.
ಆ ಅಂಶದ ಮೇಲೆ ಟಾರ್ಗೆಟ್ ಮಾಡಿ.
ಮಾಡಿ ನೀಟಾಗಿ ಮಾಡ್ಸೋಣ. ಯಾಕಂದ್ರೆ ಈ ತರ ಸುಮ್ಮನೆ ಇಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ ಕೇಳಿ. ನೀವು ಈ ತರ ಹಿಂಗ್ ತೋರ್ಸಿದ್ರೆ ನಾನು ಇಲ್ಲಿ ನಿಮ್ಗೂ ಏನು ನೋಡಕ್ಕಾಗಲ್ಲ, ಕರೆಕ್ಟಾ? ನಿಮ್ಗೂ ಈಗ ಇದ್ರ ಉದ್ದೇಶ ಏನು? ಇಲ್ಲಿ ಏನಾದ್ರೂ ಇದ್ರೆ, ಸಮಸ್ಯೆ ಇದ್ರೆ ಬಗೆಹರಿಬೇಕು ಅನ್ನೋದು ಆಕ್ಚುಲ್ ಉದ್ದೇಶ, ಕರೆಕ್ಟಾ? ಈ ರೀತಿ ನೀವು ಜಸ್ಟ್ ಒಂದು ಶೀಟ್ ಆಫ್ ಪೇಪರ್ ಕೊಟ್ಟು ಈ ತರ ಒನ್ ಆಫ್ ಕೇಸ್ ಹೇಳಿದ್ರೆ ನಿಮ್ಗೂ ಪರಿಹಾರ ಸಿಗಲ್ಲ, ನಮಗೂ ಸಂಪೂರ್ಣ ಮಾಹಿತಿ ಸಿಗಲ್ಲ.
ಸಮಸ್ಯೆ ಬಗೆಹರಿಸ್ಬೇಕು. ಸಮಸ್ಯೆ ನಾವು ಬಗೆಹರಿಸ್ಬೇಕು. ಕೂತ್ಕೊಂಡು ನಾವು ಕಿತ್ತಾಡ್ಕೊಂಡು, ನಾವು ಇದ್ ಮಾಡ್ಕೊಂಡು
ಸಮಸ್ಯೆ ಹೇಳ್ತಾರವರು.
ನಾವು ಬಗೆಹರಿಸ್ಬೇಕು ನಾವು.
ಸಭೆಗೆ ಜಮ
ಏ ತಡ್ರಪ್ಪ, ಏ ತಡ್ರಿ ಒಂದು ನಿಮಿಷ. ಏ ಮೇಡಮ್ ಏನ್ ಹೇಳ್ತಾರೆ ಕೇಳ್ರಿ, ಸಾಕು ಕೇಳ್ರಿ.
ಈಗ ನಾನು ಹೇಳ್ತಾ ಇದ್ದೀನಲ್ಲ, ಅಷ್ಟು 10 ನಿಮಿಷದಿಂದ ನಾನು ಹೇಳ್ತಿರೋದು ಇಷ್ಟೇ. ಲಿಖಿತವಾಗಿ ಎಲ್ಲ ಕಂಪ್ಲೇಂಟ್ ಕೊಡಿ, ಒಂದು ಸಂಪೂರ್ಣ ತನಿಖೆ ಮಾಡ್ಸೋಣ. ಈ ಗಲಾಟೆ ಮಾಡೋದ್ರಿಂದ ಯಾರು ಕಾರ್ಯಚಟುವಟಿಕೆ ನಿಮ್ಮ ಪಂಚಾಯತಿದು ಆಗಲ್ಲ, ನಂದು ಆಗಲ್ಲ, ನಿಮ್ದು.
ಯಾಕೆ ಅಂದ್ರೆ
ಒಂದ್ ವರ್ಷದಿಂದ ರಿಕ್ವೆಸ್ಟ್ ಮಾಡ್ತಿದ್ದೀವಿ.
ಒಂದ್ ನಿಮಿಷ ಇರಿ ಅಮ್ಮ. ಈಗ ಮನೆ ಅಲ್ಲಿ ಚರಂಡಿ ಮಾಡ್ಕೊತಿಲ್ಲ ಅಂತಂದ್ರೆ ಯಾರು ಮಾಡ್ಬೇಕು ಅಲ್ಲಿ?
ನಾವು ಇವ್ರ ಪಂಚಾಯತಿಯನ್ನೇ ಕೇಳ್ತೀವಿ.
ಮೆಂಬರ್
ಒಂದ್ ವರ್ಷದಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಕರೆಕ್ಟಾ? ಈಗ ವಾಟ್ಸಪ್ ಚಾನಲ್ ಇದ್ರೆ ತಂದು ಯಾರು ಸ್ಟಾರ್ಟ್ ಮಾಡ್ತಾರೆ ಮಾಡ್ತಾರೆ, ಆಯ್ತಾ? ಬಟ್ ಮನೆ ಎಲ್ಲಿದೆ, ನಾನು ಬೇಕಾದ್ರೆ ಬರ್ತೀನಿ.
ಮೇಡಮ್, ನೀವು ಈಗ ನೋಡ್ಲೇಬೇಕು. ಅದ್ ಮಾಡಿರೋದ್ ನೋಡ್ಬಿಟ್ರೆ ನೀವು ಚಿಕ್ಕ ಚಿಕ್ಕ ಮಕ್ಳು ಇದ್ದಾರೆ.
ಏನಿಲ್ಲ ಮೇಡಮ್. ಇಲ್ಲಿ ಗುಂಡಿ ಹೊಡೆದ್ಬಿಟ್ಟವ್ರೆ. ಆ ಗುಂಡಿ ಒಳಗೆ ಚರಂಡಿ ನೀರು ತುಂಬೈತೆ. ಮನೆ ಮುಂದೆ ಊಟ ಮಾಡೋದು, ಆ ವಾಸನೆ ಅದ್ರೊಳಗೆ ಹೋಗುತ್ತೆ.
ಎಷ್ಟು ರಿಕ್ವೆಸ್ಟ್ ಒಂದ್ ವರ್ಷದಿಂದ
ಕಾಯಿಲೆ ಬರ್ತಾ ಇನ್ನೇನೈತೆ?
ಮಾಡ್ತಾರೆ ಅವ್ರ ಇಷ್ಟ ಬಂದಂಗೆ. ಇದಕ್ಕೆ ಇದು ಇಷ್ಟಿಕ್ಬೇಕು, ಇದಕ್ಕೆ ಇಷ್ಟಿಕ್ಬೇಕು, ಎಲ್ಲ ಅವರೇನೆ. ಎಲ್ಲ PDOನೇ ಸರ್ವಾಧಿಕಾರಿನ? ಹಂಗಾದ್ರೆ ಇಲ್ಲಿ ಯಾರು ಇಲ್ವಾ? ಮೆಂಬರ್ಗಳು ಏನಕ್ಕೆ ಹಾಕ್ಬೇಕು, ಏನಕ್ಕೆ ಪಂಚಾಯತಿ ಬರ್ಬೇಕು? ಅಟ್ಲೀಸ್ಟ್ ಸರ್ಕಾರಿ ಆಡಳಿತನೇ ಮಾಡಕ್ಕೆ ಹೋಗ್ಲಿ ಬಿಡ್ರಿ, ಪಂಚಾಯತಿ ಮೆಂಬರ್ಗಳೇ ಬೇಡ, ತೆಗೆದ್ಬಿಡ್ಲಿ.
ಮೇಡಮ್ ಸರ್, ನೀವು ಸುಂಕ ವಸೂಲಿ ಟೆಂಡರ್ ಎಷ್ಟು ವರ್ಷ ಆಗೈತೆ ಹೋಗಿ ಮತ್ತೆ ಯಾವಾಗ ಸೇರ್ತಿದೆ? ಅದು ಸ್ವಲ್ಪ ಎಲ್ಲ ಮಾಹಿತಿ ನೋಡಿ.
That is what ಈಗ ಒಂದು ಸ್ಪೆಷಲ್ ಎನ್ಕ್ವೈರಿ ನಾನು ಹಾಕಿಸ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಹೇಳ್ದಂಗೆ 24 ಗ್ರಾಮ ಪಂಚಾಯತಿಗೂ ಮಾಡಿಸ್ತಾ ಇದೀವಿ ನಾವು ಅದೇ ತರ.
ಈಗ ನೀವು ಸ್ಪೆಸಿಫಿಕ್ ಆಗಿರೋ ದೂರುಗಳು ಮೆನ್ಷನ್ ಮಾಡಿ.
ಇಲ್ಲಿ ಚರ್ಚೆ ಬೇಡ. ಸ್ಪೆಸಿಫಿಕ್ ಆಗಿ ನಮಗೆ ಲಿಖಿತವಾಗಿ ಲೋಕೇಶ್ ಅವರೇ, ಲೋಕೇಶ್ ಅವರೇ, ಅದನ್ನೇ ಹೇಳ್ತಿದೀವಲ್ಲ.
ರೆಸೊಲ್ಯೂಷನ್ ಸರ್, ರೆಸೊಲ್ಯೂಷನ್ ಬರೀತಿದ್ದಂಗೆ
ಈಗ ಮತ್ತೆ ಕ್ರಮ ತಗೊಳಕ್ಕೆ ನಾನು ಹೇಳ್ತಿರೋದು, ನನಗೆ ಲಿಖಿತವಾಗಿ ಕಂಪ್ಲೇಂಟ್ಗಳನ್ನ ಒನ್ ಬೈ ಒನ್ ಕೊಡಿ. ಇವಾಗ ಇಲ್ಲೇ ಕೊಡಿ, ನಾನು ಇವಾಗ ಇನ್ನ ಇರ್ತೀನಿ ಆಫೀಸಲ್ಲೇ ಇರ್ತೀನಿ.
ಮೀಟಿಂಗ್ ಕರೀದಿದ್ದಂಗೆ ಮನ್ ಮನೆ ಹತ್ರ ಮೆಂಬರ್ ಹತ್ರ ಹೆಂಗ್ರಿ ಸೈನ್ ಹಾಕಿದ್ರು?
ಅದನ್ನೇ ಹೇಳ್ತಿದ್ದೀನಲ್ಲ,
ಯಾಕ್ರಿ ಹಾಕಿದ್ರು? ಅವ್ರ ಮೆಂಬರ್ಗಳು ಹೆಂಗ್ ಹಾಕಿದ್ರು?
ಎಲ್ಲರೂ ಸೈನ್ ಹಾಕಿ ಕೊಡಿ.
ಎಷ್ಟು ದಿನದಲ್ಲಿ ನಮ್ಗೆ ರೆಸ್ಪಾನ್ಸ್ ಮಾಡ್ತಾರೆ?
ಈಗ ಅದಕ್ಕೊಂದು ಮೇಲ್ಮನವಿ ಪ್ರಾಧಿಕಾರ ಇರುತ್ತೆ, ನೀವು ಸಲ್ಲಿಸಿ ನಿಮ್ಗೆ ಯಾವ್ದು ಆ ಮಾಹಿತಿ ಬಂದಿಲ್ಲ ಅಂತ ಹೇಳಿ.
That is what ಈಗ ಒಂದು ಸ್ಪೆಷಲ್ ಎನ್ಕ್ವೈರಿ ನಾನು ಹಾಕಿಸ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ಹೇಳ್ದಂಗೆ 24 ಗ್ರಾಮ ಪಂಚಾಯತಿಗೂ ಮಾಡಿಸ್ತಾ ಇದೀವಿ ನಾವು ಅದೇ ತರ.
ಈಗ ನೀವು ಸ್ಪೆಸಿಫಿಕ್ ಆಗಿರೋ ದೂರುಗಳು ಮೆನ್ಷನ್ ಮಾಡಿ.
ಇಲ್ಲಿ ಚರ್ಚೆ ಬೇಡ. ಸ್ಪೆಸಿಫಿಕ್ ಆಗಿ ನಮಗೆ ಲಿಖಿತವಾಗಿ ಲೋಕೇಶ್ ಅವರೇ, ಲೋಕೇಶ್ ಅವರೇ, ಅದನ್ನೇ ಹೇಳ್ತಿದೀವಲ್ಲ.
ರೆಸೊಲ್ಯೂಷನ್ ಸರ್, ರೆಸೊಲ್ಯೂಷನ್ ಬರೀತಿದ್ದಂಗೆ
ಈಗ ಮತ್ತೆ ಕ್ರಮ ತಗೊಳಕ್ಕೆ ನಾನು ಹೇಳ್ತಿರೋದು, ನನಗೆ ಲಿಖಿತವಾಗಿ ಕಂಪ್ಲೇಂಟ್ಗಳನ್ನ ಒನ್ ಬೈ ಒನ್ ಕೊಡಿ. ಇವಾಗ ಇಲ್ಲೇ ಕೊಡಿ, ನಾನು ಇವಾಗ ಇನ್ನ ಇರ್ತೀನಿ ಆಫೀಸಲ್ಲೇ ಇರ್ತೀನಿ.
ಮೀಟಿಂಗ್ ಕರೀದಿದ್ದಂಗೆ ಮನ್ ಮನೆ ಹತ್ರ ಮೆಂಬರ್ ಹತ್ರ ಹೆಂಗ್ರಿ ಸೈನ್ ಹಾಕಿದ್ರು?
ಅದನ್ನೇ ಹೇಳ್ತಿದ್ದೀನಲ್ಲ,
ಯಾಕ್ರಿ ಹಾಕಿದ್ರು? ಅವ್ರ ಮೆಂಬರ್ಗಳು ಹೆಂಗ್ ಹಾಕಿದ್ರು?
ಎಲ್ಲರೂ ಸೈನ್ ಹಾಕಿ ಕೊಡಿ.
ಸರ್, ಇದು ಕೊಟ್ಮೇಲೆ ಎಷ್ಟು ದಿನದಲ್ಲಿ ನಮ್ಗೆ ರೆಸ್ಪಾನ್ಸ್ ಮಾಡ್ತಾರೆ?
ಈಗ ಅದಕ್ಕೊಂದು ಮೇಲ್ಮನವಿ ಪ್ರಾಧಿಕಾರ ಇರುತ್ತೆ, ನೀವು ಸಲ್ಲಿಸಿ ನಿಮ್ಗೆ ಯಾವ್ದು ಆ ಮಾಹಿತಿ ಬಂದಿಲ್ಲ ಅಂತ ಹೇಳಿ ನಿಮ್ಮ ಇದರಲ್ಲಿ
ಹಾಕಿದೀವಲ್ಲ ಈಗ ವರ್ಗ ಒಂದ್ರದ್ದು ಇನ್ ಡೀಟೇಲ್ಸ್ ಮೊನ್ನೆ ಟೈಮ್ ಟೇಬಲ್, ಒಂದ್ ನಿಮಿಷ, ವರ್ಗ ಒಂದ್ರದ್ದು ಮೊನ್ನೆ ಏನ್ ಹೇಳಿದ್ರು CO sir, ಅದಕ್ಕೆ ಟೈಮ್ ಟೇಬಲ್ ಹಾಕ್ಸ್ತಾ ಇದ್ವಿ. 10ನೇ ತಾರೀಕಿಂದ not just Akkirampura, ಇಡೀ 24 ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ಸ್ಗಳು ಅವ್ರದ್ದೇನು DCB day book ಎಲ್ಲನೂ ಪರಿಶೀಲನೆ ಮಾಡೋಕ್ಕೆ ಈಗ ಡೇಟ್ ಹಾಕ್ತಾ ಇದೀನಿ ನಾನು. ನಿನ್ನೆನೆ ಅದನ್ನ VCಲು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಅವ್ರು ಒಂದ್ ವಾರ ಟೈಮ್ ಟು ಫಿಕ್ಸ್, ಏನ್ ಬರ್ದಿಲ್ಲ ಬರೆಯೋರ್ಗೆಲ್ಲ ಒಂದ್ ವಾರ ಕಾಲಾವಕಾಶ ಕೊಟ್ಟು 10 ದಿನ 10ನೇ ತಾರೀಕಿಂದ ಟೈಮ್ ಟೇಬಲ್ ಹಾಕ್ತಾ ಇದೀನಿ. ಸಂಪೂರ್ಣ ಎಲ್ಲರದು, ಒಂದರದೇ ಅಲ್ಲ. CO sir ಹೇಳಿದ್ದಾರೆ ಅಂತ ಅಂದ್ಮೇಲೆ ಅದಕ್ಕೆ ಒಂದು ನಾವು ರೆಸ್ಪೆಕ್ಟ್ ಮಾಡಿ ಕಂಪ್ಲೀಟ್ ಮಾಡಿಸ್ತಾ ಇದ್ದೀವಿ, ಆಯ್ತಾ?
ಈಗ ಅಲ್ಲ ಮೇಡಮ್, PDO ಅವರು
ಸೊ ಅದಕ್ಕೆ ನಾನು ಹೇಳ್ದಲ್ಲ ಈಗ
ನನ್ನ ಮಾತು ಒಂದ್ ಸ್ವಲ್ಪ ಕೇಳಿ ಮೇಡಮ್. PDO ಅವರು ಸಾಮಾನ್ಯ ಸಭೆ ಇರ್ಬೇಕಾದ್ರೆ ಅಟ್ಲೀಸ್ಟ್ ಅಧ್ಯಕ್ಷ ಅವರು PDO ಅವರು ಸಾಮಾನ್ಯ ಸಭೆ ಇರ್ಬೇಕಾದ್ರೆ ಇವ್ರಿಗೆ ಯಾರಿಗೆ ಬಿಲ್ ಕಲೆಕ್ಟರ್ಗೆ ರಜಾ ಕೊಡ್ತಾರೆ. ಸಾಮಾನ್ಯ ಸಭೆ ಇರ್ಬೇಕಾದ್ರೆ ರಜಾ ಏನಕ್ಕೆ? 6 ತಿಂಗಳಿಂದ ರಜಾ ಇದ್ದಿದ್ದು ನಿನ್ನೆ ಮೊನ್ನೆ ರಜೆ ಇದ್ದಿದ್ದು ಮೇಡಮ್.
ಒಂದ್ ನಿಮಿಷ ಲೋಕೇಶ್ ಅವರೇ, ಈಗ ಒಂದ್ ನಿಮಿಷ.
ಅಕ್ಕಿರಾಂಪುರ ಗ್ರಾಮ ಪಂಚಾಯತಿ ಸದಸ್ಯರು ನಮಗೆ 31ನೇ ತಾರೀಕು ಮೀಟಿಂಗ್ ಇದೆ ಅಂತೇಳಿ PDO ಕರೆದ್ರು. ಇದು ಅಜೆಂಡಾದಲ್ಲಿ ಮೀಟಿಂಗ್ ಸ್ಟಾರ್ಟ್ ಆಯಿತು. 11 ಗಂಟೆಗೆ ಸ್ಟಾರ್ಟ್ ಆದರು 2:30ವರೆಗೂ ಯಾವುದೇ ಥರ ರೆಗ್ಯುಲೇಷನ್ಗೆ ಅವರು ಸೆಪ್ಟೆಂಬರಲ್ಲಿ ನಡೆದಿರೋಂಥ ರೆಗ್ಯುಲೇಷನ್ಗೆ ಅವರು ಕಂಪ್ಲೀಟ್ ಮಾಡಿಲ್ಲ, ಇನ್ಕಂಪ್ಲೀಟ್ ಇತ್ತು. ಹಂಗಾಗಿ ಯಾರು ಅಟೆಂಡೆನ್ಸ್ಗೆ ಸೈನ್ ಹಾಕೋಕ್ಕೆ ಹೋಗಲಿಲ್ಲ. ಅದು ಕಂಪ್ಲೀಟ್ ಮಾಡಿ ನಾವು ಸೈನ್ ಹಾಕ್ತೀವಿ ಅಂತೇಳಿ ಅವ್ರು ಕಂಪ್ಲೀಟ್ ಮಾಡಲೇ ಇಲ್ಲ. ಸೆಪ್ಟೆಂಬರಿಂದ ಅದು ಕಾನೂನು ಪ್ರಕಾರವಾಗಿ ರೆಗ್ಯುಲೇಷನ್ನು ಪಂಚಾಯತಿಲೇ ಬರೀಬೇಕು, ಮೀಟಿಂಗಲ್ಲಿ ಬರೆಯಲ್ಲ. ಅಟ್ಲೀಸ್ಟ್ 6 ತಿಂಗಳಿಂದ ನಡೆದಿರೋ ಮೀಟಿಂಗ್ನು ಇವರು ಇನ್ನೂ ರೆಗ್ಯುಲೇಷನ್ ಬರೆದಿಲ್ಲ, ಹಂಗೆ ಪೆಂಡಿಂಗ್ ಇಟ್ಕೊಂಡಿದ್ರು. ಅದನ್ನು ವೀಡಿಯೋ ಇತ್ತು ನಮ್ಮ ಹತ್ರ, ರೆಕಾರ್ಡ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಜಮಾ ಖರ್ಚು ಏಪ್ರಿಲ್ ತಿಂಗಳಿಂದನೂ ನಮಗೆ ಇವತ್ತಿನವರೆಗೂ ಜಮಾ ಖರ್ಚು ಓದೋದೇ ಇಲ್ಲ. ಒಂದು ವರ್ಷಕ್ಕೆ 9 ಮೀಟಿಂಗ್ ಮಾಡಬೇಕು, ಒಂದು ಮೀಟಿಂಗು ಕಂಪ್ಲೀಟ್ ಮಾಡಿಲ್ಲ ಇವರು. ಯಾವುದೇ ಕಾರಣಕ್ಕೆ ಯಾವುದೇ ಥರ ಒಂದು ಮೀಟಿಂಗು ಕಂಪ್ಲೀಟ್ ಮಾಡಿಲ್ಲ. ವರ್ಷದಲ್ಲಿ 9 ಮೀಟಿಂಗ್ ಮಾಡಬೇಕು ಅಂತೇಳಿ ಇದೇ ಇದೆ, ಕಾನೂನೇ ಇದೆ. 9 ಮೀಟಿಂಗಲ್ಲ, 3 ಮೀಟಿಂಗು ಮಾಡಿಲ್ಲ ಇವರು. ಆಮೇಲೆ ಜಮಾ ಖರ್ಚು ಓದಲ್ಲ. ವಾರ್ಡ್ ಸಭೆ ಮಾಡ್ತಾರೆ. ನಮ್ಮ ಯಾವುದೇ ಥರ ಮೆಂಬರ್ಗಳಿಗೆ ಸಾಮಾನ್ಯ ಸಭೆಯಲ್ಲಿ ಅದು ಅಜೆಂಡಾ ತಂದು ಗ್ರಾಮ ವಾರ್ಡ್ ಸಭೆಗಳು ಮಾಡಬೇಕು ಅಂತೇಳಿ ಅವ್ರಿಗೆ ಗೊತ್ತೇ ಇಲ್ವಂತೆ. ನಮಗೆ ಕರಿಬೇಕು ಅಂತಲೂ ಅವ್ರಿಗೆ ನಮಗೆ ಕರೆಯೋಂಥ ಅವಶ್ಯಕತೆಯೂ ಇಲ್ವಂತೆ. ಅದಲ್ಲ ಕತ್ತಿನಾಗನಹಳ್ಳಿಲಿ PDO ಅವರು ಆರ್ ವೆಂಕಟಾಪುರ ಗ್ರಾಮದ ವಾರ್ಡ್ ಸಭೆ ಮಾಡೋರೆ, ಆಮೇಲೆ ಕತ್ತಿನಾಗನಹಳ್ಳಿ ವಾರ್ಡ್ ಸಭೆ ಮಾಡೋರೆ. ನಿವೇಶನ ಹಂಚಿದ್ರು ಈ ವಿಚಾರವಾಗಿ ನಮ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಕೇಳಿದ್ರೆ ನಿಮಗೆ ಆ ವಾರ್ಡ್ಗೇನೋ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಹಂಗಾರೆ ಅದನ್ನು ವಡ್ಗೇರೆ ಪಂಚಾಯತಿನ ಅಕ್ಕಿರಾಂಪುರ ಪಂಚಾಯತಿಗೆ ಸೇರಿಲ್ವ ಆರ್ ವೆಂಕಟಾಪುರ ಅನ್ನೋ ಕತ್ತಿನಾಗನಹಳ್ಳಿ? ಹಂಗಾಗಿ ಇವರು ಎಲ್ಲ 15 ದಿವಸಕ್ಕೆ ಒಂದ್ಸತಿ ನಮ್ಮ PDO ನಮ್ಮ ಅಕ್ಕಿರಾಂಪುರಕ್ಕೆ ಬರೋದು. ಬಂದರು ಅರ್ಧ ಗಂಟೆ ಇರಲ್ಲ. ಅವರೇನಿದ್ರು ಕ್ಯಾಮೇನಹಳ್ಳಿ ಅಕ್ಕಿರಾಂಪುರ ಎರಡು ಕಡೆ ಇನ್ಚಾರ್ಜ್ ಇದ್ದೀನಿ ಅಂತ ಹೇಳ್ಬಿಟ್ಟು ಬರೀ ಅವ್ರು ಕ್ಯಾಮೇನಹಳ್ಳಿಲೇ ಇರ್ತೀನಿ, ಯಾವಾಗ ಫೋನ್ ಮಾಡಿದ್ರು ಕ್ಯಾಮೇನಹಳ್ಳಿ ಇರ್ತೀವಿ ಅಂತಾರೆ. ಒಂದು ಈಸೋ ತಗೋಬೇಕು ಅಂದ್ರೂ ನಮ್ಮ ಅಕ್ಕಿರಾಂಪುರದವ್ರು ಏನೇ ಇರ್ಬೋದು, ನಾವು ಕ್ಯಾಮೇನಹಳ್ಳಿಗೆ ಹೋಗಿ ಅವರಿಗೆ ಭೇಟಿ ಮಾಡಬೇಕಾಗ್ತದೆ. ಹಂಗಾಗಿ ದಯವಿಟ್ಟು ನಮಗೆ ಬೇಸತ್ತು ಇಲ್ಲಿ ನಾವು ರಾಜೀನಾಮೆ ಕೊಡ್ತಾಯಿದ್ದೀವಿ. ರಾಜೀನಾಮೆ ಕೊಡಬೇಕು ಅಂತಲೇ ಬಂದು EO madam ಇದು ವಿಚಾರವಾಗಿ ಇವಾಗೂ ನಾವು ಕಂಪ್ಲೇಂಟ್ ಮಾಡಿದ್ವಿ, ಜಿಲ್ಲಾ ಪಂಚಾಯತಿ ಕೊಟ್ಟಿದ್ವಿ, ಯಾವುದು ಕೊಟ್ಟರು ಅವ್ರು ಯಾವುದೇ ಥರ ಕ್ರಮ ತಗೊಂಡಿಲ್ಲ ಇದುವರೆಗೂ. ಅದೇ 5 ಬುಕ್ಕು ಬಿಲ್ ಕಲೆಕ್ಟ್ರು ರಸೀದಿ ಬುಕ್ಕುಗಳಿಗೆ ಎಲ್ಲ ಹೊಡೆದು ಹೊಡೆದು ರಸೀದಿ ಒಂದು ರಸೀದಿ ಹೊಡೆದ್ರೆ ಅದನ್ನು ಕ್ಯಾನ್ಸಲ್ ಮಾಡಿದ್ರೆ ಶರ ಬರಿಬೇಕು. ಏನಕ್ಕೋಸ್ಕರ ನಾವು ಈ ರಸೀದಿ ಹೊಡೆದಿದ್ವಿ? 90 ರಸೀದಿನೇನೋ ಹೊಡೆದವ್ರೆ, ಯಾವುದೇ ಥರ ಶರ ಬರೆದಿಲ್ಲ ಇವರು. 5 ಬುಕ್ ಕಳೆದಾಕವ್ರೆ. ಬುಕ್ಕು ಕೇಳಿದ್ರೆ ಕಳೆದೋಗೈತೆ ಅಂತ ಹೇಳ್ತಾರೆ ನೆಗ್ಲೆಕ್ಟಾಗಿ. ಅದೇನು ಗೊತ್ತಾಗ್ತಿಲ್ಲ. ಯುವ ಮೇಡಮ್ ಅವ್ರಿಗೆ ಹೇಳಿದ್ರೆ ಇದು ಹೋಮ್ ಮಿನಿಸ್ಟ್ರ್ ಕ್ಷೇತ್ರ, ಅತೀಕ್ ಸಾಹೇಬ್ರು ಊರು ಅಂತಾರೆ. ಹೋಮ್ ಮಿನಿಸ್ಟ್ರು ಒಳ್ಳೆಯವರವ್ರೆ, ಅತೀಕ್ ಸಾಹೇಬ್ರು ಒಳ್ಳೆಯವರವ್ರೆ. ಅವ್ರಿಗೆ ಗಮನಕ್ಕೆ ಬರ್ದಿಲ್ದಂಗೆ ಯಾರೋ ಮಿಸ್ಗೈಡ್ ಮಾಡಿ ಸುಮ್ಮನೆ ಅವ್ರ ಹೆಸರು ಹೇಳ್ಕೊಂಡು ಬೇರೆ ಲೀಡ್ರುಗಳು ಇಲ್ಲಿ ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ ಬಿಟ್ಟರೆ, ಅವ್ರು ಅನುಕೂಲ ಮಾಡ್ಕೊತಾರೆ ಬಿಟ್ಟರೆ ಯಾವುದೇ ಥರ ಇಲ್ಲಿ ಅನುಕೂಲ ಸಾರ್ವಜನಿಕವಾಗಿ ಯಾವುದೇ ಥರ ಕೆಲಸಗಳು ಆಗ್ತಾಯಿಲ್ಲ.
ಲೆಕ್ಕಪತ್ರ ನಿಮ್ಮ
ಬಸವರಾಜು ಅಂತ ಗ್ರಾಮ ಪಂಚಾಯತಿ ಸದಸ್ಯರು. ಈ ಸಾಮಾನ್ಯ ಸಭೆ ಬೇಗ ಕರೆಯೋದಿಲ್ಲ ಅಂತೇಳಿ 4-5 ತಿಂಗಳಾಯಿತು, ಕರೀರಿ ಕರೀರಿ ಅಂತ ಒತ್ತಾಯ ಮಾಡೋದಕ್ಕೆ ಕರೆದ್ರು. ಅಲ್ಲೇನು 15 ಫೈನಾನ್ಸ್ದು ಆಕ್ಷನ್ ಪ್ಲಾನ್ ಮಾಡಬೇಕು ಮತ್ತು ಜಮಾ ಖರ್ಚು ಏನು ಅಜೆಂಡಾದಾಗಿದ್ದಾವೆ ಅವನ್ನೆಲ್ಲ ಒನ್ ಬೈ ಒನ್ ಇದು ಮಾಡಿರಿ ಅಂತ ಸದಸ್ಯರು ಕೇಳಿದ್ರು. ಇವರು ಮುಂಚೆ ಸೈನ್ ಮಾಡಿರಿ ಅಂತಂದರು. ಎಲ್ಲ ಮಾತಾಡಿ ಆಮೇಲೆ ಸೈನ್ ಮಾಡೋಣ ಅಟೆಂಡೆನ್ಸ್ಗೆ ಅಂತ ಮಾತಾಡಿದ್ರು. ಹಿಂಗೆ ಮಾತಾಡ್ತಾ ಮಾತಾಡ್ತಾ ಏನು ಜಮಾ ಖರ್ಚು ಹೇಳಿದ್ದಕ್ಕೆ ಅವರು ಅಕೌಂಟೆಂಟ್ರು ಏನೋ ಅವ್ರ ತಾಯಿಗೆ ಹುಷಾರಿಲ್ಲ ಅಂತ ಎದ್ದು ಹೊರ್ಟೋದ್ರು. ಅವ್ರು ಹೋದ್ಮೇಲೆ ಇವರು ಅವ್ರ ಕಡೆ ಇದೆ, ಅದನ್ನು ಆಮೇಲಿಂದ ಹೇಳ್ತೀವಿ, ಈಗ ಆಗಲ್ಲ ಅಂತ ಹೇಳಿದ್ರು. 4-5 ತಿಂಗಳಿಂದ ಇದ್ದಿದ್ದ ಜಮಾ ಖರ್ಚು ಅದೆಲ್ಲ ನೀವು PDO ಆದವರು ತಗೊಬೇಕಾಗಿತ್ತು, ಇದು ಮಾಡಬೇಕಾಗಿತ್ತು, ಪರಿಶೀಲನೆ ಮಾಡಬೇಕಾಗಿತ್ತು ಅಂತ ಸದಸ್ಯರೆಲ್ಲ ಒತ್ತಾಯ ಮಾಡಿದ್ರು. ಹಂಗಾಗಿ ಅವರು ಇಲ್ಲ ಈಗ ಆಗೋದಿಲ್ಲ, ಇನ್ನು ನೆಕ್ಸ್ಟು ಮೀಟಿಂಗಲ್ಲಿ ಅವ್ರು ಬರ್ತಾರೆ, ಬಂದಮೇಲೆ ಅವ್ರ ಕಡೆ ಇರೋದೆಲ್ಲ ರೆಕಾರ್ಡ್ಸ್ ಎಲ್ಲ ತಗೊಂಡು ನಿಮಗೆ ಜಮಾ ಖರ್ಚು ಒಪ್ಪಿಸ್ತೀವಿ ಅಂತ ಅಂದರು. ಹಂಗಾಗಿ ಸದಸ್ಯರು ಯಾರು ಸಹಿ ಮಾಡ್ದಂಗೆ ಎಲ್ಲ ಹೊರಗಡೆ ಹೋದರು. ಅದು
ಮೀಟಿಂಗ್ ಆಗಿತ್ತೆ ಅಂತ
ಯಾವ ನಡೆದಿದೆ ಮೀಟಿಂಗ್ ಅಂತ?
ಮೀಟಿಂಗು ಅಲ್ಲ, 31ನೇ ತಾರೀಕು ಮೀಟಿಂಗು.
31.
ಅದಾದಮೇಲೆ ನಾವು ಸಲಹೆ ಮಾಡಿದ್ವಿ, ಆಯಿತು ಏನೋ ಹಿಂಗಾಗಿದೆ, ಒಂದು 4-5 ದಿವಸ ಹೋಲಿ ಟೈಮ್ ತಗೊಂಡು ಆಯಮ್ಮ ಬರ್ತಾರಲ್ಲ ಅಲ್ಲೆಲ್ಲ ನೀವು ಸೆಟಲ್ ಮಾಡ್ಕೊಂಡು ಅದೇನೈತೆ ಇನ್ನೊಂದು ಮೀಟಿಂಗ್ ಕರೆದು ಸಭೆಗೆಲ್ಲ ಒಪ್ಪಿಸಿ ಸಭೆ ಅನುಮತಿ ತಗೊಂಡು ಅವರೆಲ್ಲ ಸಹಿ ಎಲ್ಲ ತಗೊಳ್ರಿ ಅಂತ ಹೇಳಿದ್ವಿ. ಹಂಗ ಅದಾದಮೇಲೆ ಕೆಲವರು ಈ ನಮ್ಮ PDO ಅವರು ಕೆಲವರು ಮೆಂಬರ್ಗಳಿಗೆ ಮಿಸ್ಗೈಡ್ ಮಾಡಿ ಮನೆಗಳ ಹತ್ರ ಹೋಗಿ ಅಟೆಂಡೆನ್ಸ್ಗೆ ಸಾಮಾನ್ಯ ಸಭೆ ಇದು ಅಟೆಂಡೆನ್ಸ್ ಸಹಿನ ಅಲ್ಲಿ ತಗೋತಾ ಇದ್ದಾರೆ ಅಂತ ಇವ್ರದ್ದು ಆಪಾದನೆ.
ರೆಜುಲೇಷನ್ ಹಾಜರಾತಿದ ರೆಜುಲೇಷನ್ದ ಹಾಜರಾತಿ.
ಹಾಜರಾತಿಗೆ ಅವರು ಹಾಜರಾತಿಗೆ ತಗೋತಾ ಇದ್ದಾರೆ, ರೆಜುಲೇಷನ್ಗೇನು ತಗೊಂಡಿಲ್ಲ, ಹಾಜರಾತಿಗೆ ಮನೆಗಳ ಹತ್ರ ಹೋಗಿ ಸಹಿ ಮಾಡಿಸ್ತಾ ಇದ್ದಾರೆ ಅಂತ ನಮ್ಮ ಹಲವಾರು ಸದಸ್ಯರು ಅಪವಾದ ಆಪಾದನೆ.
ಈಗ ಆಲ್ರೆಡಿ ಕಳೆದ ಬಾರಿನೂ ಕೂಡ ಇದೇ ರೀತಿ ಆಗಿತ್ತಲ್ವಾ?
ಕಳೆದ ಬಾರಿ ಆಗಿತ್ತು, ಆಯಿತು, ಏನೋ ಒಂದು ಅಮಿಕಬಲ್ ಆಗಿ ಹೋಗೋಣ, ಒಂದು ಅಭಿವೃದ್ಧಿ ಕಾಣಲಿ ಪಂಚಾಯಿತಿ ಅನ್ನೋ ದೃಷ್ಟಿಯಿಂದ ಎಲ್ಲ ಹೊಂದ್ಕೊಂಡು ಹೋಗ್ತಿದ್ರು. ಇನ್ನೇನೂ ಇಲ್ಲ, ಈಗ ಕೆಲವು ಸದಸ್ಯರುಗಳನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಒಂದು ಇದು ಮಾಡ್ಕೊಂಡು ಹೋದರೆ PDO ಅವರು ಎಲ್ಲ ಸದಸ್ಯರೆಲ್ಲ ಹೊಂದ್ಕೊಂಡು ಹೋದರೆ ಯಾವುದೇ ತೊಂದರೆ ಇರೋದಿಲ್ಲ. ಏನು ನಮ್ಮ ಕಾನೂನಾತ್ಮಕವಾಗಿ ಯಾವ ಸಭೆ ಹೆಂಗೆ ನಡಿಬೇಕು ಅನ್ನೋದು ಆ ಥರ ಸಭೆ ನಡೆಸಿ ಇದು ಮಾಡಿದ್ರೆ ಯಾವುದೇ ಇದು ಬರೋದಿಲ್ಲ ಲೋಪ. ಇಲ್ಲಿ ಏನಾಗ್ತಾ ಇದೆ ಅಂದರೆ ಸಭೆಗೊಂದು ಹೇಳೋದು, ಅವರೊಂದು ಇದು ಮಾತಾಡೋದೊಂದು, ಅಜೆಂಡಾದಲ್ಲಿ ಒಂದು ತರೋದು, ಅಲ್ಲಿ ಮಾತಾಡೋದೊಂದು ಮಾತಾಡೋದು. ಹಂಗಾದಾಗ ಕೆಲವ್ರಿಗೆಲ್ಲ ಬೇಜಾರಾಗ್ತೈತೆ, ಹಿರಿಯ ಸದಸ್ಯರಿಗೆ ಅವ್ರಿಗೆಲ್ಲ. ಏನು ಸಭೆ ಯಾವ ಥರ ನಡೆಸಬೇಕು ಆ ನಿಯಮಾನುಸಾರ ಆ ಥರ ಸಭೆ ನಡೆಸಿ ಮಾಹಿತಿ ಕೊಟ್ಟು ಇದು ಮಾಡಿದ್ರೆ ಯಾವುದೇ ಒಂದು ಇದಿಲ್ದಂಗೆ ನಡ್ಕೊಂಡು ಹೋಗ್ತೈತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಆ ಥರ ಮಾಡಲಿ ಅನ್ನೋದು ನಮ್ಮದು ಒತ್ತಾಯ.
ಅಲ್ಲ, ಅದು ಹಳೆ ವಿಚಾರ ಹೇಳ್ತಾರೆ, ನನಗೂ ಅದಕ್ಕೂ ವಿಚಾರ ಗೊತ್ತಿಲ್ಲ.
ಹಳೆ ವಿಚಾರ ಅಂದರೆ ಅದು ಅಕ್ರಮ ಮಾಡಿದ್ದಾರೆ.
ಅಲ್ಲ, ನನಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ ನಾನು ಹೇಳಕ್ಕಾಗಲ್ಲ.
2000 ಇಸ್ವಿಯಿಂದ 20ರಿಂದ ಇಲ್ಲಿ ತನಕ ಯಾವುದೇ ದಾಖಲೆನ ತೋರಿಸ್ತಾ ಇಲ್ಲ, ಲೆಕ್ಕ ಇದ್ರದ್ದು ಜಮಾ ಖರ್ಚಿದ್ದು ಅಂತ ಹೇಳ್ತಾ ಇದ್ದಾರೆ.
20ರಿಂದ.
ಅಲ್ಲ, ನಾನು ಬಂದಿರೋದೇ ಹೋದ ವರ್ಷ ಇಲ್ಲ, ನಾನು ಹಿಂದಿಂದ ಕೇಳಿದ್ರೆ ನಾನು ಏನು ಹೇಳೋದು?
ಕಂದಾಯ ವಸೂಲಿ.
ಅಲ್ಲ ಸರ್, ನೀವು ಚಾರ್ಜ್ ತಗೊಂಡಾಗ ಬುಕ್ಕೆಲ್ಲ ತಗೊಂಡೆ ಚಾರ್ಜ್ ತಗೊಂತಿರಲ್ಲ, ಚಾರ್ಜ್ ತಗೊಂಡ್ರಿ ಹಳೆ.
ಇಲ್ಲ, ಅದು ಕೊಟ್ಟಿಲ್ಲ, ಚಾರ್ಜಲ್ಲಿ ಕೊಟ್ಟಿಲ್ಲ ನನಗೆ, ಬುಕ್ ಬಲ್ದಲ್ಲಿ ಏನು ಕೊಟ್ಟಿಲ್ಲ, ಏನು ಪೇಮೆಂಟ್ ಮಾಡೋದು ಯಾರು ಅಂಗಡಿ.
ಅಲ್ಲ, ನೀವು ಫುಲ್ ಚಾರ್ಜ್ ತಗೋಬೇಕಂದ್ರೆ ಅವೆಲ್ಲ ಲೆಕ್ಕ ಪರಿಶೀಲನೆ ತಗೋಬೇಕಲ್ವ ನೀವು?
ಅಲ್ಲಲ್ಲ, ಅವ್ರು ಏನು ಕೊಟ್ಟಿದ್ರೆ ನಾವು ತಗೋಬೇಕಾಗತ್ತೆ. ನಾನು ಕೇಳೋಕ್ಕಾಗಲ್ಲ. ಅವ್ರು ಏನು ಈಗ ಸಾಲಗಳು ಕೊಡ್ಬೇಕಾಗಿರ್ತದೆ ಅಂಗಡಿಯಲ್ಲಿ ಪರ್ಚೇಸ್
ಹ್ಞೂ
ಅಲ್ಲ, ಏನೋ ಅವ್ಯವಹಾರ ಏನಾಗಿದೆಯಾ ಅದರಲ್ಲಿ?
ಅಂದ್ರೆ ಗೊತ್ತಿಲ್ಲ ನನಗೆ.
ಅಲ್ಲ, ನೀವು ತಗೊಂಡಿಲ್ಲ ಅನ್ನೋದು ಕಾರಣ ಏನೋ ಅವ್ಯವಹಾರ ಆಗಿದ್ರೆ ನೀವು
ಹ್ಞೂ ಹ್ಞೂ
ಅಲ್ಲಲ್ಲ, ಅವ್ರು ಅಂದ್ರೆ ಅವರು ಪ್ರತಿಯೊಬ್ಬರು ರಮೇಶ್ ಅವ್ರಿಗೆ ಕೊಟ್ಟರು, ರಮೇಶ್ ಅವರು ಅದು ಯಥಾತಿಥಿ ನಾನು ಜೆರಾಕ್ಸ್ ಕೊಟ್ರು ಅಷ್ಟೇ.
ತಗೊಂಡಿಲ್ಲ ಅಂತ
ತಾವು ಬಂದಾಗ್ಲಿಂದ ಎಲ್ಲ ಇದೆಯಾ?
ಹಾಂ ಹಾಂ ಹಾಂ, ಕರೆಕ್ಟ್ ಆಯ್ತು.
ತಾವು ಬಂದಾಗ್ಲಿಂದ ಎಲ್ಲ ಡಾಕ್ಯುಮೆಂಟ್ಸ್ ಇದೆಯಾ?
ಹ್ಞೂ, ಎಲ್ಲ ಡಾಕ್ಯುಮೆಂಟ್.
ಅದಕ್ಕೆ ಕೇಳಿದಾಗ ಸದಸ್ಯರು ಕೊಡಬೇಕಲ್ವ ತಾವು, ನಮ್ಮ ಇದ್ರ ಅವಧಿದು ಇದೆ ಅಂತ.
ಕೊಡಲ್ಲ ಅಂತ ಅಂತಿರಲ್ಲ.
ಅಂದರೆ ಹೋದ ಮೀಟಿಂಗಲ್ಲಿ ಅವನು ವಾರದಿಂದ ಬಿಲ್ ಕಲೆಕ್ಟರ್ ಹುಷಾರು ಅಡ್ಮಿಟ್ ಆಗಿದ್ದ.
ಹ್ಞೂ
ಇದು ಜಮಾ ಖರ್ಚು ವಿಚಾರದಲ್ಲ ನಾನು ಸಮರ್ಕ ಸುಮ್ಮನೆ ತಪ್ಪು ಮಾಹಿತಿ ಕೊಡೋ ಸಭೆಗೆ ತಪ್ಪಾಗುತ್ತೆ, ಅದು ಓರಲಾಗಿ ಹೇಳೋಕ್ಕಾಗಲ್ಲ.
ಹ್ಞೂ
ಅವ್ನು ಬಂದರೆ ವಿತ್ ರೆಕಾರ್ಡ್ ಸಮೇತ ಕೊಡ್ತೀನಿ. ಇದೊಂದು ವಿಚಾರ ವಿಶೇಷ ಸಭೆಯಲ್ಲಿ ಕರೆಯೋಣ ಅಂತ ಹೇಳಿದೆ.
ಹ್ಞೂ ಹ್ಞೂ
ಈ ಒಂದು ವಿಚಾರ 15 ಬ್ಯಾಲೆನ್ಸ್ ಮುಗಿಸ್ರಿ, ಜಮಾ ಖರ್ಚುದು 15 ಬ್ಯಾಲೆನ್ಸ್ ಬಗ್ಗೆ ನನ್ನ ಕಡೆ ಐತೆ. ಈ ವರ್ಗ ಒಂದ್ರದ್ದು ವಸೂಲಿ ಮಾಡೋದು ಅವ್ರು ಕೇಳೋದು ಎಷ್ಟು ಬಂತು ಎಷ್ಟು ಹೋಯ್ತು ಅಂತ ಕೇಳಿದ್ರು. ಅವನು ರಜೆ ಇದ್ದಾನೆ, ಹಂಗಾಗಿ ಆ ವಿಚಾರ ನೀವು ಮುಂದೂಡ್ರಿ. ಮತ್ತು 15 ಬ್ಯಾಲೆನ್ಸ್ ಬೇಕಾದ್ರೆ ಇಲ್ಲೇ ನನ್ನ ಬಾಯಲ್ಲಿ ಲೆಕ್ಕ ಐತೆ, ಯಾರು ವರ್ಕ್ ಮಾಡಿದ್ರೆ ಏನು ಕಾಮಗಾರಿ ಇದೆ ಎಲ್ಲ ಫೈಲ್ ಐತೆ, ಕೊಡ್ತೀನಿ ಅಂತ ಹೇಳಿದೆ.
ರಜೆ ಇದ್ದ ಅವರು ಸಭೆ ಇದ್ದಾಗ ಅವ್ರು ನೀವೇ ರಜೆ ಹಾಕ್ಸ್ತೀರಂತಲ್ಲ ಬಿಲ್ ಕಲೆಕ್ಟ್ರನ್ನ.
ಇಲ್ಲ, ಅವರು ಲಾಸ್ಟ್ ವಾರದಿಂದನೂ ಎಲ್ಲ ಸಿಕ್ಕಲ್ಲಿದ್ದಾರೆ, ಲಾಸ್ಟ್ ವೀಕಿಂದ ಬಂದಿಲ್ಲ ಅವನು.
ಹ್ಞೂ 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 ಅಂಗಡಿ ಮಳೆಗಳದ್ದು ಯಾಕೆ ರಜೆ ಮಾಡಿಲ್ಲ ಇಂಥವ್ರಿಗೂ?
ಅದೇ ಇಟ್ಟಿದ್ದೇವೆ ಈಗ, ಅದೇ ಲಾಸ್ಟ್ MP election ಮತ್ತು ಅದೇ ಇಟ್ಟಿದ್ದೇವೆ ಈಗ.
ಅವ್ರದ್ದು ಮುಗಿ 6 ತಿಂಗಳಾದ್ರೂ. ಹ್ಞೂ
ಅದೇ ಪ್ರತಿಯೊಂದು ಮೀಟಿಂಗಲ್ಲಿ ಗಲಾಟೆನೆ.
ಹ್ಞೂ ಸಂತೆ ಅಂಗಡಿದ್ದು ಯಾಕೆ?
ಸಂತೆದು ಆಗಿಲ್ಲ, ಸಂತೆದು ಎರಡು ಎರಡು ಇಟ್ಕೊಂಡಿವಿ. ಅದೇ ಮೀಟಿಂಗ್ ಇನ್ಕಂಪ್ಲೀಟ್ ಆಯಿತು, ಎದ್ದು ಹೋಗ್ಬಿಟ್ರು. ಅದೇ ಸಬ್ಜೆಕ್ಟ್ ಏನೋ ವಿಚಾರ, ಅದೇ ಅನುದಾನ ಜಾಸ್ತಿ ಬೇಕಂತ ಹೇಳಿದ್ರು.
ಹ್ಞೂ ಏನಕ್ಕೆ ಎದ್ದೋದ್ರು? ಹ್ಞೂ
ಅನುದಾನ ಅಂದ್ರೆ ಇದು ಸಿಬ್ಬಂದಿ ಎಲ್ಲ ನಾವು ಕೊಡ್ಬೇಕಲ್ಲ, ಇಲ್ಲಿ ಒಂದು ವರ್ಷದಿಂದ ಪೆಂಡಿಂಗ್ ಐತೆ ಸ್ಯಾಲ್ರಿ.
ಹ್ಞೂ
ನಾನು ಬಂದಾಗ ಹಿಡ್ದ ವರ್ಷ ಪೆಂಡಿಂಗ್ ಇತ್ತು.
ಹ್ಞೂ
ಎಲ್ಲರಿಗೆ ಸರ್ವ ಸದಸ್ಯರಿಗೆ ರಿಕ್ವೆಸ್ಟ್ ಮಾಡಿ 2,80,000 ಇಟ್ಟಿದ್ದೇವೆ ಸಿಬ್ಬಂದಿಗೆ. ಅದನ್ನು 5 ಲಕ್ಷಕ್ಕೆ ಹಾಕೊಂಡಿವಿ ರಿಕ್ವೆಸ್ಟ್ ಮಾಡಿ.
ಹ್ಞೂ
ಅಂದರೆ ಸಿಬ್ಬಂದಿದು ಅಂದರೆ 15 ಬ್ಯಾಲೆನ್ಸಲ್ಲಿ ಅವಕಾಶ ಐತೆ 10%. 30 ಲಕ್ಷ 10% ಅಂದರೆ 3 ಲಕ್ಷಗಳು, ನಾವು 2 ಲಕ್ಷ ಎಕ್ಸ್ಟ್ರಾನೇ ಹಾಕಿದ್ದೀವಿ, ಅಪ್ಡೇಟ್ ಮಾಡಿದ್ದೀವಿ. ಒಂದು ತಿಂಗಳು ಬಾಕಿ ಐತೆ ಸಿಬ್ಬಂದಿ ಸ್ಯಾಲ್ರಿ.
ಹ್ಞೂ.
ಆಮೇಲೆ ಕಸ ವಿಲೇವಾರಿ ಎತ್ತವರು ಈಗ 2 ಮಂತ್ಸಿಂದ ಮಾಡ್ತವ್ರೆ. ಈ ವರ್ಷ ಬರೋ ವರ್ಷಕ್ಕೆ ನಾವು ಖರ್ಚು ಮಾಡ್ಬೇಕಲ್ಲ, ಅದಕ್ಕೆ ಕರೆದಿದ್ದೀವಿ. ದುಡ್ಡು ಬಂದಿರೋದು ಹಂಗೆ ಐತೆ, ಅನುದಾನ ಸಮರ್ಪಕವಾಗಿ ಬಳಕೆ ಮಾಡಬೇಕು. ಮೊನ್ನೆ ಮುಖ್ಯ ಕಾರ್ಯದರ್ಶಿ ಏನು ಗೈಡ್ಲೈನ್ಸ್ ಮಾಡಿ ಲಾಸ್ಟ್ ಟೈಮ್ ಬಂದಾಗಲಾಗಿ ಅಂಗನವಾಡಿ ಮತ್ತು ಸ್ಕೂಲ್ಗಳು ಪಟ್ಟಿ ತೊಗೊಂಡಿವಿ. ಅಂಗನವಾಡಿ ಮತ್ತು ಸ್ಕೂಲ್ಗಳು ಏನು ಬೇಕು ಅವ್ರು ಹೇಳಿದ್ರು, ಅವ್ರು ಎಷ್ಟನೇ ಕೊಡಲಿ ಅಂಗನವಾಡಿ ಸ್ಕೂಲ್ದವರು ಎಲ್ಲ ಪ್ರತಿಯೊಂದು ಊರಿಗೆ 30-30 ಸಾವಿರ ಅಮೌಂಟ್ ರಿಸರ್ವ್ ಮಾಡು ಅಂತ ಹೇಳಿದ್ರು. ಅಂಗನವಾಡಿ ಒಂದು 20,000.